ಹಲೋ, ನಮಸ್ಕಾರ ದಾವಣಗೆರೆ. ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ನೀವು ನೋಡ್ತಾ ಇದ್ದೀರಾ Mudduraam davanagere YouTube channel. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ನಾವು ಮೊನ್ನೆ ದಸರಾ ಹಬ್ಬ ಇರೋದ್ರಿಂದ ಚಿತ್ರಹಳ್ಳಿಗೆ ಹೋಗಿದ್ವಿ. ಚಿತ್ರಹಳ್ಳಿಯಿಂದ ವಾಪಸ್ ಬರಬೇಕಾದ್ರೆ ದುರ್ಗದಲ್ಲಿ ಮುರುಘರಾಜೇಂದ್ರ ಸ್ವಾಮಿಗಳ ಮಠ ಇದೆ. ನಮ್ಮ ಮಾಮ ನಡ್ರಿ ಮುರುಘರಾಜೇಂದ್ರ ಸ್ವಾಮಿಗಳವರ ಮಠ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಕರೆದ್ರು. ನಮಗೂ ಅದೇ ಬೇಕಿತ್ತಲ್ಲ, ದಸರಾ ಹಬ್ಬ ಇರೋದ್ರಿಂದ ನಾವು ಕೂಡ ನಡ್ರಿ ಮಮ್ಮ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದ್ವಿ. ವಿಡಿಯೋ ನೋಡೋಕ್ಕಿಂತ ಮೊದಲೇ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ಟಕ ಟಕ ಅಂತ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ವಿಡಿಯೋ ನೋಡ್ಬೋದು. ಇವಾಗ ವಿಡಿಯೋ ವಿಷಯಕ್ಕೆ ಬರೋದಾದರೆ, ನಾವು ಮಠದೊಳಗಡೆ ಬಂದಾಗ ಎಂಟ್ರೆನ್ಸಲ್ಲಿ ನಮಗೆ ಸಿಗೋದೇ ನಮ್ಮ ಗಜರಾಜ. ನಮ್ಮ ಆನೆಯನ್ನು ನೋಡಲಿಕ್ಕೆ ಭಕ್ತಾದಿಗಳು ಆನೆಯನ್ನು ಸುತ್ತರ್ಕೊಂಡು ನೋಡ್ತಾ ಇದ್ದಾರೆ. ಮತ್ತು ನಾವು ಮಠದೊಳಗಡೆ ಕರೆಕ್ಟ್ ಟೈಮಿಗೆ ಬಂದೀವಿ. ಯಾಕಪ್ಪ ಅಂದರೆ ಸ್ವಾಮಿಗಳು ಮೆರವಣಿಗೆಗೆ ಹೊರಟಿದ್ದಾರೆ. ಈ ಮೆರವಣಿಗೆಯನ್ನು ನೋಡಲಿಕ್ಕೆ ನಮ್ಮ ಎರಡು ಕಣ್ಣು ಕೂಡ ಸಾಲದು. ಯಾಕಪ್ಪ ಅಂದರೆ ಅಷ್ಟು ಅದ್ಧೂರಿಯಾಗಿ ಸ್ವಾಮಿಗಳವರ ಮೆರವಣಿಗೆ ನಡೆಯುತ್ತೆ. ಮೆರವಣಿಗೆಯನ್ನು ನೋಡಲಿಕ್ಕೆ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ನಾನು ಕೂಡ ಕಾಯ್ತಾ ಇದ್ದೀನಿ. ಇವಾಗ ಹೊರಗಡೆ ಹೋಗ್ತಾ ಇದ್ದಾರೆ ಸ್ವಾಮಿಗಳು. ಹೊರಗಡೆ ಹೋಗ್ತಿದ್ದಂಗೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಸ್ವಾಮಿಗಳು ಹೊರಗಡೆ ಹೋಗುವಾಗ ಮಠದೊಳಗಡೆ ಇರುವಂಥ ಗಜರಾಜನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಮಠದೊಳಗಡೆ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಗಜರಾಜ ಆಶೀರ್ವಾದವನ್ನು ಮಾಡ್ತಾನೆ. ಮತ್ತು ಇವಾಗ ಇನ್ನೊಬ್ಬರು ಸ್ವಾಮೀಜಿ ಆಶೀರ್ವಾದವನ್ನು ಪಡೆದುಕೊಂಡು ಅವರು ಕೂಡ ಮೆರವಣಿಗೆಗೆ ಮುಂದೆ ಸಾಗ್ತಾ ಇದ್ದಾರೆ. ನಾವು ಕೂಡ ಮೆರವಣಿಗೆಯನ್ನು ಆಮೇಲೆ ಬಂದು ನೋಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮುಂದೆ ಮಠದೊಳಗಡೆ ಹೋಗೋಕ್ಕೆ ಹೊರಟ್ವಿ. ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಇನ್ನು ಬೆಳ್ಳಿ ರಥ ಇದೆ. ಬೆಳ್ಳಿ ರಥದಲ್ಲಿ ಇನ್ನೊಬ್ಬರು ಸ್ವಾಮೀಜಿ ಕೂತಿದ್ದಾರೆ. ಅವ್ರದ್ದು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಂದೆ ಬಂದೆ. ನೋಡಿ, ಬೆಳ್ಳಿ ರಥ ಎಷ್ಟು ಅದ್ಭುತವಾಗಿದೆ ಅಂದರೆ ಹೂವಿನಿಂದ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇದರಲ್ಲೇ ಕೂಡ ಸ್ವಾಮೀಜಿಯವರು ಕೂತಿದ್ದಾರೆ.
ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ನಾನು ಕೂಡ ಪ್ರಸಾದವನ್ನು ಇಸ್ಕೊಂಡು ಎಲ್ಲರಿಗೂ ನಮ್ಮ ಮಾಮ ಮತ್ತು ಅಳಿಯಂದರು, ತಮ್ಮಂದರು, ಸೊಸೆಂದ್ರಿಗೆ ಕೊಟ್ಟು ನಾನು ಕೂಡ ತಿಂದೆ. ಇವಾಗ ನಾವು ಮಠದೊಳಗಡೆ ಹೋಗೋಣ ಬನ್ನಿ. ನಾವಿನ್ನು ಮಠದೊಳಗಡೆ ಹೋಗೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಇಲ್ಲಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಮಹಾದ್ವಾರ ಇದೆ. ಇದರೊಳಗಡೆ ಹೋಗ್ಬಿಟ್ಟು ಮುಂದೆ ಸಾಗಿದರೆ ನಾವು ಮಠದೊಳಗಡೆ ಹೋಗ್ಬೋದು. ಇವಾಗ ನಮಗೆ ಇಲ್ಲಿ ಡೊಳ್ಳು ಬಡಿಯೋರು ಸಿಕ್ಕರು, ಅವ್ರದ್ದು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಡಿತಾರೆ ಡೊಳ್ಳು, ನೀವೇ ಒಂದ್ಸರಿ ನೋಡಿ. ನಾವಿವಾಗ ಕರೆಕ್ಟಾಗಿ ಶ್ರೀ ಜಗದ್ಗುರು ಮುರುಘರಾಜೇಂದ್ರ ಬೃಹನ್ಮಠದ ಎದುರಿಗೆ ಇದ್ದೀವಿ. ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಹೂವಿನಿಂದ ಎಷ್ಟು ಸುಂದರವಾಗಿ ಶರಣು ಬನ್ನಿ ಅಂತ ಹೇಳ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಇವಾಗ ಒಳಗಡೆ ಹೋಗೋಣ ಬನ್ನಿ. ಈ ಮಠವನ್ನು ಆವಾಗಿನ ಕಾಲದಲ್ಲಿಯೇ ಇಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಅಂತ ನಾವು ಬಾಯಲ್ಲಿ ಹೇಳೋಕ್ಕಾಗಲ್ಲ. ಒಮ್ಮೆ ನೀವು ಕೂಡ ಬಂದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮುರುಘಾ ಪರಂಪರೆಯ ಸಂಸ್ಥಾಪಕರಾದ ಶ್ರೀ ಮುರುಘೆಯ ಶಾಂತವೀರ ಸ್ವಾಮಿಗಳ ಲೀಲಾ ವಿಶ್ರಾಂತಿ ಸ್ಥಾನ ಇದು. ಒಳಗಡೆ ಒಂಥರ ಗುಹೆ ಇದ್ದಂಗಿದೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಬರ್ತಿದ್ದ ಹಾಗೆ ಇಲ್ಲಿ ಎಡಗಡೆಗೆ ಸ್ವಾಮೀಜಿ ಆಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಅಥವಾ ಇನ್ನೂ ಅನೇಕ ರೀತಿಯ ಸ್ವಾಮೀಜಿಗಳವರ ಫೋಟೋವನ್ನು ಹಾಕಲಾಗಿತ್ತು. ಹಾಗೆಯೇ ಗಾಂಧೀಜಿಯವರ ಫೋಟೋವನ್ನು ಕೂಡ ಹಾಕಲಾಗಿದೆ. ಹಿಂಗೆ ಮುಂದೆ ಎಲ್ಲವನ್ನು ವಿಡಿಯೋ ಮಾಡ್ಕೊತ ಬಂದೆ. ಮುಂದೆ ಬರ್ತಿದ್ದ ಹಾಗೆ ಅಕ್ಕಮಹಾದೇವಿಯವರ ಫೋಟೋವನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಸೊ ಹಾಗಾಗಿ ಎಲ್ಲವನ್ನು ವಿಡಿಯೋ ಮಾಡಿಕೊಂಡು ಇಲ್ಲಿ ಸ್ವಲ್ಪ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಮಠದೊಳಗಡೆ ನಾವು ಹಿಂದೆ ಬಂದಾಗ ರೈತರ ಬಗ್ಗೆ ಆಗಿರ್ಬೋದು, ತರಕಾರಿ ಬಗ್ಗೆ ಆಗಿರ್ಬೋದು, ತೋಟಗಾರಿಕೆ ಬಗ್ಗೆ ಆಗಿರ್ಬೋದು, ಅಥವಾ ಇನ್ನಿತರ ಕೃಷಿ ಬಗ್ಗೆ ಆಗಿರ್ಬೋದು, ಒಂದು ಅತ್ಯದ್ಭುತ ದೃಶ್ಯನ ನಾನು ನೋಡಿದೆ. ಅದು ಏನು ಅಂತ ನೀವು ಕೂಡ ಒಂದ್ಸರಿ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗಿದ್ದರೆ ಮಾತ್ರ ಅರ್ಥ ಆಗುತ್ತೆ. ಎಷ್ಟು ಚೆನ್ನಾಗಿ ಈ ದೃಶ್ಯವನ್ನು ರೆಡಿ ಮಾಡಿದ್ದಾರೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು. ಇದ್ರ ಬಗ್ಗೆ ಒಬ್ಬರು ಅಣ್ಣ ನಮಗೆ ಇದನ್ನು ರೆಡಿ ಮಾಡಿರುವಂಥವರು ಮಾಹಿತಿಯನ್ನು ಕೊಡ್ತಾರೆ, ಕೇಳ್ಕೊಂಡು ಬರೋಣ ಬನ್ನಿ.
ಇಲ್ಲಿ ನೋಡಿ, ಇದು ತೋಟಗಾರಿಕೆ ಇಲಾಖೆಯಿಂದ ಮ್ಯಾನುಫ್ಯಾಕ್ಚರ್ ಆಗಿರೋದು. ಇದು ಏನಂದ್ರೆ ಹಣ್ಣು ಹಂಪಲು ತರಕಾರಿ ಇದು ಜಾಸ್ತಿ ಬಳಸ್ಬೇಕು. ಮನೆಗೆ ಊಟ ಮಾಡ್ರಿ, ಹೋಟ್ಲಲ್ಲಿ ಊಟ ಮಾಡ್ಬಿಡ್ರಿ ಜಾಸ್ತಿ. ಆ, ಗೋಬಿ, ಪಾನಿಪುರಿ, ಪಿಜ್ಜಾ, ಬರ್ಗರ್ ಅಂತ ಕಮ್ಮಿ ಮಾಡ್ರಿ. ಹಣ್ಣು ಹಂಪಲು ಕಾಳು ಆ ತರ ಜಾಸ್ತಿ ಬಳಸ್ರಿ. ನೋಡಿ, ಬಾಳೆಹಣ್ಣಿದೆ, ಹೀರೆಕಾಯಿ ಇದೆ, ಕ್ಯಾರೆಟ್ ಇದೆ, ಇವೆಲ್ಲ ನ್ಯಾಚುರಲ್ ಬಳಸುವಂತವು ಇವೆಲ್ಲ. ಬರ್ರಿ, ಮುಂದೆ ಬರ್ರಿ. ಇದು ಜೇನುಹುಳ ಅಂತ. ಇದು ಮಕರಂದನ ಹೀರಿ ಅದು ನ್ಯಾಚುರಲ್ ಆಗಿ ನಮಗೆ ಆ, ತುಪ್ಪವನ್ನ ಕೊಡುತ್ತೆ. ಇವಾಗ ಹೆಂಗಂದ್ರೆ ಇವಾಗ ಏನೋ ಗೊತ್ತಿಲ್ಲ. ಇದು ತೋಟದ ಮನೆ. ಇದ್ರಲ್ಲಿ ನೋಡಿ, ಇವ ರೈತ ಸಿಂಪಲ್ ಆಗಿ ಒಂದ್ ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ, ಒಂದು ಹೆಕ್ಟರ್ ಒಂದ್ ಎಕರೆ ಒಳಗೆ ನೀವು ಏನೇನ್ ಬೆಳಿಬೋದು ಅಂತ ಅಡಿಕೆ ಹಾಕಿದ್ರೆ, ನೀರಾವರಿ ಇದ್ರೆ ನೀವು ನೋಡಿ, ಇಲ್ಲೇ ಅಡಿಕೆ ಗಿಡ ಇದೆ, ಮಧ್ಯ ಕರಿಬೇವು ಹಾಕ್ಬೋದು, ನುಗ್ಗೆ ಹಾಕ್ಬೋದು, ಹೂವು ಹಾಕ್ಬೋದು, ಹೂವ ಮಿಶ್ರ ಬೆಳೆ ಏನಾದ್ರೂ ಹಾಕ್ಯಂಬೋದು ನೀವು.
ಮೆಣಸು.
ಆಮೇಲೆ ಮೆಣಸು, ಮೆಣಸು ಒಳ್ಳೇದು. ಅದು ಗಿಡ ದೊಡ್ಡವಾದಂಗೆಲ್ಲ ಮೆಣಸು ಬಹಳ ಚೆನ್ನಾಗಿ ಆದಾಯ ಚೆನ್ನಾಗಿ ಬರುತ್ತೆ. ಅಡಿಕೆ ಗಿಡ ಪ್ಲಾಟ್ ಆದ್ರೂ ಕೂಡ ಮೆಣಸು ಒಳ್ಳೆ ಇದು ಕೊಡುತ್ತೆ, ರೇಟ್ ಇರುತ್ತೆ, ಏನು ಫ್ಲಾಪ್ ಆಗಲ್ಲ. ಈ ತರ ಮಿಶ್ರ ಬೆಳೆ ಬೆಳೆದ್ರಿಂದ ನಿಮಗೆ ಲಾಭದಾಯಕವಾಗಿ ಇರುತ್ತೆ, ಯಾವುದು ಪ್ಲಾಟ್ ಆಗಲ್ಲ. ಅಡಿಕೆ ಹೋದ್ರು ಕೂಡ ನುಗ್ಗೆ ಬರುತ್ತೆ, ನುಗ್ಗೆ ಹೋದ್ರು ಕೂಡ ಮೆಣಸು, ಮೆಣಸು ಮತ್ತೆ ಹೋದ್ರು ಕೂಡ ನಿಮ್ಗೆ ಕರಿಬೇವು ಆದ್ರೂ ನಿಮಗೆ ಯಾವ್ದಾದ್ರು ಕೈ ಹಿಡುತ್ತೆ, ನಿಮಗೆ ಒಳ್ಳೆ ಆದಾಯ ಇರುತ್ತೆ ಇದಕ್ಕೆ. ಇದು ತೋಟಗಾರಿಕೆ ಆಫೀಸಿಂದ ಒಳ್ಳೆ ಇದು ಇದೆ ನೋಡಿ. Okay, thank you.